ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ವಿಡಿಯೋಗಳನ್ನೆಲ್ಲ ನೀವು ನೋಡಬಹುದು. ಸಿ ಬಿ ಎಸ್ ಸಿ ಹತ್ತನೆಯ ತರಗತಿಯ ಪರೀಕ್ಷೆಯಲ್ಲಿ ಮೊನ್ನೆ ಒಂದು ವಾಕ್ಯವನ್ನು ಕೇಳಲಾಗಿತ್ತು. ತಮಗೆಲ್ಲರಿಗೂ ಈ ವಾಕ್ಯ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು. ಪ್ರಶ್ನಾರ್ಥಕ ವಾಕ್ಯವನ್ನಾಗಿ ಪರಿವರ್ತಿಸಿ ಅನ್ನ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಾಕಷ್ಟು ವಾಕ್ಯ ಪ್ರಭೇದಗಳ ವಿಧಗಳನ್ನು ಮಾಡಿದ್ದೇನೆ. ತುಂಬ ಒಂದು ಐದಾರು ಸೆಷನ್ನನ್ನೇ ನಾನು ಮಾಡಿದ್ದೀನಿ. ಯಾಕಂದರೆ ಈ ವಾಕ್ಯ ಪ್ರಭೇದಗಳಲ್ಲಿ ಹಲವು ವಿಧಗಳು ಬರುತ್ತವೆ, ಒಂದೆರಡು ವಿಧಗಳು ಇರುವುದಿಲ್ಲ. ಇಲ್ಲಿ ನಾನು ನಿಮಗೆ ಎಷ್ಟು ವಾಕ್ಯ ಪ್ರಭೇದಗಳಿದ್ದಾವೆ ಅನ್ನೋದಕ್ಕೆ ಒಂದು ಲಿಸ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ವಾಕ್ಯ ಪ್ರಭೇದಗಳ ವಿಧಗಳು. ಮೊದಲನೇದಾಗಿ ಪ್ರಸ್ತಾವನಾ ವಾಕ್ಯ, ಎರಡನೇದು ವೈಷಯಿಕ ವಾಕ್ಯ, ಆಕಾರ ವಾಚಿ ವಾಕ್ಯ, ಲಕ್ಷಣವಾಚಿ ವಾಕ್ಯ, ನಿರ್ದಿಷ್ಟ ವಾಕ್ಯ, ತಥ್ಯ ವಿಷಯಕ ವಾಕ್ಯ, ಅನುಗತ ವಾಕ್ಯ, ವೈಕಲ್ಪಿತ ವಾಕ್ಯ, ವೈಚಾರಿಕ ಪ್ರಶ್ನಾರ್ಥಕ ವಾಕ್ಯ, ನಿರ್ವಾಹಕ ವಾಕ್ಯ, ವಿದ್ಯಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಸಂಭಾವನಾರ್ಥಕ ವಾಕ್ಯ, ಭಾವಸೂಚಕ ವಾಕ್ಯಗಳು ಇತ್ಯಾದಿ ಅನೇಕ ವಾಕ್ಯಗಳಿದ್ದಾವೆ. ಈ ವಾಕ್ಯ ಪ್ರಯೋಗಗಳು ಅಥವಾ ವಾಕ್ಯ ಪ್ರಭೇದಗಳಂದ್ರೆ ಒಂದು ಬಿಗ್ಗು ಕಾನ್ಸೆಪ್ಟ್, ಅದು ತುಂಬ ದೊಡ್ಡದು, ತುಂಬ ಡೀಪಾಗಿ ಓದುವಂಥದ್ದು ಅದು. ಆದರೆ ನಾವು ಇಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಾವು ಈ ಮೂರು ವಾಕ್ಯಗಳ ಬಗ್ಗೆ ಮಾತ್ರ ಕಾನ್ಸೆಪ್ಟನ್ನು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಯಾವುದು? ವಿದ್ಯಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ ಮತ್ತು ಸಂಭಾವನಾರ್ಥಕ ವಾಕ್ಯ. ಈ ಮೂರು ವಾಕ್ಯಗಳ ಬಗ್ಗೆ ನಾವು ವಿದ್ಯಾರ್ಥಿಗಳಲ್ಲಿ ತಿಳಿಸ್ಕೊಡ್ತೀವಿ ನಾವು ಪ್ರತಿ ವರ್ಷದಲ್ಲಿ. ಆದರೆ ಈ ಮೇಲೆ ಕೇಳಿದ ಒಂದು ವಾಕ್ಯ ಯಾವ ವಾಕ್ಯದಲ್ಲಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಯಾಕಂದ್ರೆ ನಮಗನಿಸುತ್ತದೆ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು, ಹೋದ್ರೋ ಹೋದರೋ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇಟ್ಬಿಟ್ರೆ ಮುಗಿದು ಹೋಯಿತು ಅಂತ ನಾವು ಅಂದ್ಕೊಂಡಿರ್ತೀವಿ. ಇಲ್ಲ, ಯಾಕಂದ್ರೆ ಇದು ಡೀಪಾಗಿ ಸ್ಟಡಿ ಮಾಡುವಂಥದ್ದು. ಸಾಮಾನ್ಯವಾಗಿ ಈ ವಾಕ್ಯ ಪ್ರಭೇದಗಳು ಹತ್ತನೇ ತರಗತಿಯ ಮಕ್ಕಳ ಮಟ್ಟಕ್ಕೆ ಇರುವುದೇ ಇಲ್ಲ. ಅವು ಏನಿದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಟ್ಟಕ್ಕಿರುವಂಥ ವಾಕ್ಯ ಪ್ರಭೇದಗಳು. ಇದು ಕೇವಲ ಒಂದು ವಾಕ್ಯವನ್ನು ಅಷ್ಟೇ ಬದಲಾವಣೆ ಮಾಡಿದ್ರೆ ಮುಗಿದು ಹೋಯ್ತು ಅನ್ನಂಗಿಲ್ಲ. ಯಾಕಂದ್ರೆ ನಾವುಗಳು ಮಕ್ಕಳು ಇರ್ಬೋದು ಅಥವಾ ಶಿಕ್ಷಕರು ಇರ್ಬೋದು, ಒಬ್ಬೊಬ್ಬರು ಆಡು ಆ ಮಾತನಾಡುವ ವಾಕ್ಯಗಳು ಬೇರೆಯಾಗಿರುತ್ತದೆ. ಕೆಲವೊಂದು ಸಲ ಪದಗಳು ಬದಲಾವಣೆ ಆದರೂ ಕೂಡ ಮೀನಿಂಗ್ಸ್ ಒಂದೇ ರೀತಿಯಾಗಿರುತ್ತದೆ. ಹಾಗಾಗಿ ನಾವು ಇದನ್ನ ಈ ವಾಕ್ಯ ಪ್ರಭೇದಗಳ ಬಗ್ಗೆ ತಿಳಿದುಕೊಳ್ಳುವಾಗ ಬಹಳಷ್ಟು ಇದೆ ಅದು.
ಯಾಕಂದ್ರೆ ಎಲ್ಲ ಶಿಕ್ಷಕರು ತಿಳಿದುಕೊಳ್ಳಬೇಕಾದಂಥ ಒಂದು ವಿಷಯ ಇದು. ಯಾಕಂದ್ರೆ ನಾವು ಗೊತ್ತಿರಬೇಕು ನಮಗಿದು. ಯಾಕಂದ್ರೆ ಒಂದು ಮಗು ಬರಿದಾಗ ನಾವು ಅದು ವಾಕ್ಯ ತಪ್ಪು ಸರಿ ಅಂತ ನಾವು ಅಲ್ಲಿ ಜಸ್ಟಿಫಿಕೇಶನ್ ಕೊಡೋಕ್ಕಿಂತ ಬಟ್ ನಾವುಗಳು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದ್ರೆ ಈ ಭಾಷೆ ಅನ್ನೋದು ಅಥವಾ ಈ ವಾಕ್ಯ ಅನ್ನೋದು, ಈ ಪದಗಳನ್ನೋದು ಆ ಪ್ರದೇಶಕ್ಕೆ ಅನುಗುಣವಾಗಿ ಬಳಕೆ ಆಗ್ತಾ ಇರುತ್ತದೆ. ಹಾಗಾಗಿ ಅದು ಸರಿ, ಇದು ತಪ್ಪು ಅಂತ ಹೇಳಿಕ್ಕಾಗೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹಾಗಿದ್ರೆ ಈ ವಾಕ್ಯ ಯಾವ ವಾಕ್ಯದಲ್ಲಿದೆ? ನಾನಿಲ್ಲಿ ಹದಿನಾಲ್ಕು ವಾಕ್ಯಗಳನ್ನು ನಿಮಗೆ ನಾನು ಲಿಸ್ಟ್ ಹಾಕಿದ್ದೀನಲ್ಲ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ. ಹಾಗಿದ್ರೆ ಆ ವಾಕ್ಯ ಇಲ್ಲಿ ಯಾವ ವಾಕ್ಯದಲ್ಲಿದೆ? ವಿದ್ಯಾರ್ಥಕ ವಾಕ್ಯದಲ್ಲಿದೆಯೋ, ನಿಷೇಧಾರ್ಥಕ ವಾಕ್ಯದಲ್ಲಿದೆಯೋ, ಸಂಭಾವನಾರ್ಥಕ ವಾಕ್ಯದಲ್ಲಿದೆಯೋ? ಇದು ಈ ಮೂರಲ್ಲೂ ಇಲ್ಲ. ಇದು ಇರುವುದು ಯಾವುದು ಗೊತ್ತಾ? ಈ ಆರನೆಯದು ತಥ್ಯ ವಿಷಯಕ ವಾಕ್ಯದಲ್ಲಿ ಇದೆ ಅದು. ನೋಡಿ, ನಾವು ಅಂದ್ಕೊಂಡು ಬಿಡ್ತೀವಿ ಒಂದು ವಾಕ್ಯ ಪ್ರಶ್ನಾರ್ಥಕ ವಾಕ್ಯ ಮಾಡಿ ಅಂದ್ಬಿಡ್ತೀವಿ, ಆದ್ರೂ ಅದು ಯಾವ ವಾಕ್ಯ ಪ್ರಭೇದದಲ್ಲಿ ಬರುತ್ತದೆ, ಅದರ ಕಾನ್ಸೆಪ್ಟ್ ಏನು ಅಂತ ನಾವು ತಿಳ್ಕೊಳ್ಬೇಕಾಗುತ್ತದೆ. ಅದಕ್ಕೆ ನಮಗೆ ವಾಕ್ಯಗಳು ತಪ್ಪಾಗುತ್ತದೆ. ನೋಡಿ, ತಥ್ಯ ವಿಷಯಕ ವಾಕ್ಯದಲ್ಲಿ ಇದೆ ಯಾವುದು? ಈ ಮೇಲಿನ ವಾಕ್ಯ, ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು ಅನ್ನೋದು ಈ ವಾಕ್ಯದಲ್ಲಿ ಇದೆ ಅದು. ಹಾಗಿದ್ರೆ ಅದರ ಕಾನ್ಸೆಪ್ಟ್ ಏನು ಅನ್ನೋದನ್ನು ನೋಡೋಣ. ಅದು ನಿಷೇಧಾರ್ಥಕವಾಗಿ ಕಾಣಿಸ್ತಾ ಇದೆ, ಆದರೆ ತಥ್ಯ ವಿಷಯಕ ವಾಕ್ಯದಲ್ಲಿದೆ ಅದು. ಹಾಗಿದ್ರೆ ಅದರ ಕಾನ್ಸೆಪ್ಟ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಗು ಒಂದು ಪದವನ್ನ ಒಂದೇ ಪದಕ್ಕೆ ಅದು ಸೀಮಿತವಾಗುತ್ತದೆಯಾ, ಮುಗಿಯುತ್ತಿದೆಯಾ ಅನ್ನೋದನ್ನು ನೋಡಿ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು. ನಾವೇನ್ ಮಾಡ್ತೀವಿ? ಹೋದರೆ ಅನ್ನೋದನ್ನು ಸರಿ ಉತ್ತರ ಅಂತ ನಾವು ಹೇಳ್ಬಿಡ್ತೀವಿ. ಒಂದೇ ಹೋದರೆ ಸರಿ ಅಂತ ನಾವು ಹೇಳ್ತೀವಿ. ಹಾಗಿದ್ರೆ ಇದು ಒಂದೇ ಪದ ಬರೆದ್ರೆ ಅದು ಸರಿ ಆಗುತ್ತದೆಯಾ? ಯಾಕಂದ್ರೆ ಆ ಪ್ರದೇಶಕ್ಕೆ ಅನುಗುಣವಾಗಿ ಮಗು ಬರೆದ್ರೆ ಅಥವಾ ಅನು ಆ ಆ ಪ್ರದೇಶಕ್ಕೆ ಅನುಗುಣವಾಗಿ ಶಿಕ್ಷಕರು ಅದನ್ನು ಬಳಕೆ ಮಾಡಿದ್ರೆ ಅದಕ್ಕೆ ಅದು ತಪ್ಪಾಗುತ್ತದೆ ಅಲ್ವಾ? ಹಾಗಿದ್ರೆ ನೋಡೋಣ ಹೇಗೆ ಬರಿಬಹುದು, ನೋಡೋಣ ಹೇಗೆಲ್ಲ ಬರೆದ್ರೆ ಸರಿಯಾಗುತ್ತದೆ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು ಅನ್ನೋದು ಇದೆ ಅಲ್ವಾ? ಇದು ಭೂತಕಾಲದಲ್ಲಿರುವುದರಿಂದ ಹೌದು ಅಥವಾ ಇಲ್ಲ. ಒಂದು ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಉತ್ತರ ಇಷ್ಟೇ ಇಷ್ಟೇ ಇರುತ್ತದೆ, ಹೌದು ಅಥವಾ ಇಲ್ಲ. ಆದರೆ ಇಲ್ಲಿ ನೋಡಿ, ಹೋದರೆ, ಹೋದ್ರೆ, ಹೋದರ, ಹೋದ್ರ, ಇವೆಲ್ಲವ ಪದಗಳು ಕೂಡ ಸರಿಯಾದ ಪದಗಳೇ. ಕೇವಲ ಈ ಒಂದೇ ಪದ ಸರಿಯಾಗುವುದಿಲ್ಲ. ಇದೊಂದೇ ಪದ ಅರ್ಥ, ಇದೊಂದೇ ಸರಿ ಅಂತ ತಿಳ್ಕೊಂಡ್ರೆ ನಾವು ತಪ್ಪಾಗ್ಬಿಡುತ್ತದೆ, ವಾಕ್ಯಗಳೆಲ್ಲವೂ ತಪ್ಪಾಗ್ಬಿಡುತ್ತವೆ. ಹೋದರೆ, ಹೋದ್ರೆ, ಹೋದ್ರ, ನೋಡಿ, ಹೋದ್ರ, ಹೋದರ, ಇವೆಲ್ಲ ಪದಗಳು ಸರಿಯಾಗುತ್ತದೆ. ಹಾಗಿದ್ರೆ ಕೆಲವು ಪದಗಳನ್ನು ನಾವು ಇಲ್ಲಿ ನೋಡೋಣ, ವಾಕ್ಯಗಳನ್ನು ಗಮನಿಸೋಣ. ಉದಾಹರಣೆ, ಈ ಬಸ್ಸು ಮೈಸೂರಿಗೆ ಹೋಗುತ್ತದೆ ಅಂತ ಒಂದು ವಾಕ್ಯ ಇದೆ. ಈ ಬಸ್ಸು ಮೈಸೂರಿಗೆ ಹೋಗುತ್ತದೆಯೇ? ಹೋಗುತ್ತದೆ, ಹೋಗುತ್ತದೆಯೇ? ನೀವು ಪ್ರತಿದಿನ ಪ್ರಜಾವಾಣಿ ಪತ್ರಿಕೆ ಓದುತ್ತೀರಾ? ಅವನು ಬೆಳಿಗ್ಗೆ ಬೇಗನೆ ಏಳುತ್ತಾನೆಯೇ? ನೋಡಿ, ವಾಕ್ಯದಲ್ಲಿ ಯಾವ ರೀತಿ ಆಗ್ತಾ ಇರುತ್ತದೆ. ಇಂತಹ ಪ್ರಶ್ನೆಗಳನ್ನು ಹಾಕುವವನು ಹೌದು ಅಥವಾ ಇಲ್ಲ ಎಂಬ ಉತ್ತರವನ್ನು ನಿರೀಕ್ಷಿಸುತ್ತಾನೆ. ಉತ್ತರವು ನಿಷೇಧ ರೂಪದಲ್ಲಿದ್ದಾಗ, ನಾನು ಮೊದಲೇ ಹೇಳಿದೆ, ಉತ್ತರವು ನಿಷೇಧ ರೂಪದಲ್ಲಿದ್ದಾಗ ಇಲ್ಲ ಎಂಬುದಕ್ಕೆ ಅಲ್ಲ ಎಂಬ ಪದವು ಬಳಕೆಯಾಗಬಹುದು. ನೋಡಿ, ಇಲ್ಲ ಎಂಬುದಕ್ಕೆ ಅಲ್ಲ ಎಂಬ ಪದವು ಕೂಡ ಬಳಕೆಯಾಗುತ್ತದೆ. ಅದಕ್ಕೆ ನಾನು ಇಲ್ಲಿ ಮೇಲುಗಡೆ ಹೇಳಿದ್ದೇನೆಂದ್ರೆ, ಹೋದರೆ ಮಾತ್ರ ಸರಿಯಲ್ಲ, ಅದೊಂದೇ ಪದ ಸರಿಯಲ್ಲ. ಹೋದ್ರ, ಹೋದರ, ಹೋದ್ರೆ, ಇವೆಲ್ಲ ಪದಗಳು ಸರಿಯಾಗುತ್ತದೆ. ಇಲ್ಲ ಎಂಬ ಪದಕ್ಕೆ ಅಲ್ಲ ಎಂಬ ಪದವು ಬಳಕೆಯಾಗಬಹುದು. ಯಾಕಂದ್ರೆ ಅದು ನಿಷೇಧ ನಿಷೇಧ ರೂಪದಲ್ಲಿದ್ದಾಗ, ಯಾಕಂದ್ರೆ ನಾನು ಮೊದಲೇ ಹೇಳಿದೆ ಅದು ನಿಷೇಧ ರೂಪದಲ್ಲಿದ್ದಾಗ. ಹಾಗಾಗಿ ಇನ್ನೊಂದು ಇಷ್ಟು ಒಂದು ವಾಕ್ಯಗಳನ್ನು ನಾವು ಗಮನಿಸೋಣ. ನಿಮ್ಮ ಮಾ ಮಾವನ ಮನೆಯವರು ಶ್ರೀಮಂತರೇ, ಶ್ರೀಮಂತರ. ನೋಡಿ, ಶ್ರೀಮಂತರೇ, ಶ್ರೀಮಂತರ. ನಿಮ್ಮ ಹತ್ತಿರ ಪುಸ್ತಕ ಇದೆಯಾ? ಇದೆಯೇ, ಇದೆಯಾ, ಇದೆಯೇ. ನೋಡಿ, ವಾಕ್ಯದಲ್ಲಿ ನೋಡಿ ಬದಲಾವಣೆಗಳು ಯಾವ ರೀತಿ ಆಗುತ್ತದೆ. ಯಾಕಂದ್ರೆ ಅವು ಎಲ್ಲವೂ ಸರಿನೇ ಅದು. ವೈಚಾರಿಕ ಪ್ರಶ್ನೆಗಳಂತೆಯೇ ಈ ಬಗೆಯ ಪ್ರಶ್ನೆಗಳಲ್ಲಿಯೂ ಕೊನೆಯಲ್ಲಿ ಏನು, ವಿ, ಓ, ರಿ ಮುಂತಾದವುಗಳನ್ನು ಪ್ರತ್ಯಯವಾಗಿ ಬಳಸಬಹುದಾಗಿದೆ. ಉದಾಹರಣೆ ನೋಡಿ, ಏನು, ವಿ ಇರ್ಬೋದು, ಓ ಇರ್ಬೋದು, ರಿ ಇರ್ಬೋದು, ಇಂತಹ ಪ್ರತ್ಯಯಗಳು ಆ್ಯಡ್ ಆಗುತ್ತವೆ, ಸೇರಿಕೊಳ್ಳುತ್ತವೆ. ಅದು ಅದನ್ನು ನಾವು ಬಳಸಬಹುದು. ನೀವು ನನ್ನ ಜೊತೆ ಸಿನಿಮಾಕ್ಕೆ ಬರುತ್ತೀರೇ? ತೀರೆ, ನೀವು ಬರುತ್ತೀರೇ? ನೀವು ನನ್ನ ಜೊತೆಗೆ ಸಿನಿಮಾಕ್ಕೆ ಬರುತ್ತೀರೇ? ಬರ್ತೀರಾ?
ನೋಡಿ, ತಥ್ಯ ವಿಷಯಕ ಪ್ರಶ್ನೆಗಳು. ಒಂದು ವಾಕ್ಯವು ತಿಳಿಸುವ ಸಂಗತಿ ನಿಜವೋ ಸುಳ್ಳೋ, ನೋಡಿ ನಿಜವೋ ಸುಳ್ಳೋ ಎಂಬುದನ್ನು ವಿಚಾರಿಸುವ ವಾಕ್ಯವನ್ನು ತಥ್ಯ ವಿಷಯಕ ಪ್ರಶ್ನೆ ಎಂದು ಕರೆಯಬಹುದು. ಹಾಗಿದ್ರೆ ಇದು ತಥ್ಯ, ನಾನು ಮೊದಲೇ ಹೇಳಿದೆ, ಒಂದು ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಉತ್ತರ ಇಷ್ಟೇ ಇರುತ್ತದೆ, ಏನು? ಹೌದೋ ಅಥವಾ ಇಲ್ಲೋ, ನಿಜವೋ ಅಥವಾ ಸುಳ್ಳು, ನಿಮ್ಮ ಮನೆಯವರು ಶ್ರೀಮಂತರೋ ಅಥವಾ ಇಲ್ಲೋ, ಹೌದೋ ಇಲ್ಲೋ, ಎರ ಎರಡೇ ಹೇಳುವಂಥದ್ದು ಇದು. ಇಲ್ಲಿ ನೋಡಿ, ಹೌದೋ ಅಥವಾ ಇಲ್ಲ, ಎರಡೇ ಪ್ರಶ್ನೆ ಬರುತ್ತದೆ. ಹೌದು ಇಲ್ಲ, ನಿಜವೋ ಸುಳ್ಳು, ಇಷ್ಟೇ ಇರುವಂಥದ್ದು. ಇಷ್ಟೇ ಹೇಳೋದಕ್ಕೆ ಇದಕ್ಕೆ ತಥ್ಯ ವಿಷಯಕ ವಾಕ್ಯ ಅಂತ ನಾವು ಕರಿತೀವಿ ಅಲ್ವಾ. ಇನ್ನು ತಥ್ಯ ವಿಷಯ ವಿಷಯಕ ಪ್ರಶ್ನೆಗಳನ್ನು ನಿಷೇಧ ರೂಪದಲ್ಲಿ ಬಳಸಬಹುದು, ಆದರೆ ಇದು ಸ್ವಲ್ಪ ಅರ್ಥ ವ್ಯತ್ಯಾಸವನ್ನು ಹೇಳುತ್ತದೆ. ತುಂಬ ಅಂತ ಅಲ್ಲ, ನಿಷೇಧಾರ್ಥದಲ್ಲಿ ಬಳಸಬಹುದು, ಆ ವಾಕ್ಯ ಬಂದಿದ್ದ ಹಾಗೇನೆ ಅದು, ಆದರೆ ಅದನ್ನು ಸ್ವಲ್ಪ ಅರ್ಥ ವ್ಯತ್ಯಾಸದಲ್ಲಿ ನಾವು ಹೇಳುತ್ತದೆ, ವ್ಯತ್ಯಾಸವನ್ನು ಹೇಳುತ್ತದೆ. ಅದನ್ನು ಗಮನಿಸಿದಾಗ ನಮಗೆ ಗೊತ್ತಾಗುತ್ತದೆ. ನೀವು ಇಂದು ಆಫೀಸಿಗೆ ಹೋಗುವುದಿಲ್ವಾ? ನೋಡಿ, ಇದೊಂದು ವಾಕ್ಯವನ್ನು ಇಟ್ಕೊಳ್ಳಿ, ಇಲ್ಲಿ ಬರುತ್ತದೆ ಆ ವಾಕ್ಯ ಕೆಳಗೆ. ವೈಚಾರಿಕ ಪ್ರಶ್ನೆಗಳಂತೆಯೇ ತಥ್ಯ ವಿಷಯಕ ಅಥವಾ ಆ, ನೋಡಿ, ಅಥವಾ ಏನು ಎಂಬುದನ್ನು ಪ್ರತ್ಯಯವಾಗಿ ಬಳಸಿ ವಾಕ್ಯದ ಯಾವುದೇ ಒಂದು ನಿರ್ದಿಷ್ಟ ಘಟಕವನ್ನು ಪ್ರಶ್ನೆ ಮಾಡಬಹುದು. ಆಗ ವಾಕ್ಯ ರೂಪವನ್ನು ಬದಲಾಯಿಸಿ ಸಂಬಂಧಾರ್ಥಕವಾಗಿ ಬಳಸಬೇಕು ಮಾತ್ರ. ಉದಾಹರಣೆಗೆ ಈ ವಾಕ್ಯವನ್ನು ಕೆಳಗಿನಂತೆ ಪರಿವರ್ತಿಸಬಹುದು. ನೀವು ಇಂದು ಆಫೀಸಿಗ ಹೋಗುವುದು, ನೋಡಿ, ನೀವು ಇಂದು ಆಫೀಸಿಗ ಹೋಗುವುದು, ನೀವು ಇಂದು ಹೋಗುವುದು ಆಫೀಸಿಗ, ನೋಡಿ, ನೀವು ಇಂದು ಹೋಗುವುದು ಆಫೀಸಿಗೇನು? ನೋಡಿ, ವಾಕ್ಯಗಳು ಹೇಗಾಗುತ್ತದೆ, ಇದೊಂದೇ ಪದನೆ ಯಾವ ರೀತಿಯಾಗಿ ನಾವು ಬಳಸಬಹುದು ಅಲ್ವಾ. ಹಾಗಾಗಿ ನಾನು ಹೇಳ್ತಾ ಇರೋದಂದ್ರೆ, ಈಗ ನಮಗೆ ಕೇಳಿರುವಂಥ ಒಂದು ಈ ವಾಕ್ಯ ಏನು ಬಂತಲ್ಲ, ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು ಅಂತ ಬಂತಲ್ಲ, ಅದಕ್ಕೆ ಹೋದರೆ ಹೋದರೆ ಒಂದೇ ವಾಕ್ಯ, ಒಂದೇ ಪದ ಮಾತ್ರ, ಅದು ಒಂದೇ ಪದಕ್ಕೆ ಮಾತ್ರ ಸೀಮಿತವಾಗಿರುತ್ತದೆಯಾ? ಅದೊಂದು ವಾ ಅದು ಹೋದರೆ ಅಂತ ಬರೆದ್ರೆ ಮಾತ್ರ ಅಂಕ ಅದಕ್ಕೆ ಸರಿ ಹೋಗುತ್ತದೆಯಾ? ತಪ್ಪಾಗುತ್ತದೆ ಅಲ್ವಾ? ಅದಕ್ಕೆ ನಾನು ಇಲ್ಲಿ ಹೇಳ್ತೇನೆ, ಹೋದರ, ಹೋದ್ರ, ಹೋದ್ರ. ನಾವೆಲ್ಲರೂ ಎಲ್ಲ ಬೇರೆ ಕಡೆ ಯಾರೋ ಒಬ್ರಿಗೆ ನಮ್ಮ ಮನೆಗೆ ಗೆಸ್ಟ್ ಬಂದಿರ್ತಾರೆ, ನಾವು ಅವ್ರಿಗೆ ತೋರಿಸ್ಕೊಳ್ಳೋದು ಬೇಡ, ನಾವು ಬಚ್ಚಿಟ್ಕೊಂಡಿಟ್ಮೇಲೆ ಅವರು ಅವರು ಬೇರೆಯವ್ರ ಹತ್ರ ನಾವು ಕೇಳಲ್ವಾ, ಅವ್ರು ಹೋದ್ರ, ಅವ್ರು ಹೋದ್ರೆ ಆಡು ಭಾಷೆಯಲ್ಲಿ ಬ ಬಳಸಿದ್ರೆ ಮಗು, ಅಥವಾ ಆಡು ಭಾಷೆಯಲ್ಲಿ ನಾವು ಮಾತನಾಡಿದ್ರೆ, ನಾವು ಬಳಸಿದ್ರೆ ಹೇಗಾಗುತ್ತದೆ? ಇದು ಒಂದೇ ಪದಕ್ಕೆ ಮುಕ್ತಾಯ ಆಗುವುದಿಲ್ಲ, ಇದು ತುಂಬ ಇದೆ, ಸಾಕಷ್ಟು ಇದೆ. ಹಾಗಾಗಿ ಯಾವ ರೀತಿಯಾಗಿ ಇದನ್ನು ಅರ್ಥೈಸ್ಕೊಳ್ಬೇಕು, ಯಾವ ರೀತಿಯಾಗಿ ಇದು ಬರುತ್ತದೆ ಅನ್ನೋದೇ ನಮಗೆ ಗೊತ್ತಿರುವುದಿಲ್ಲ. ಹಾಗಾಗಿ ವಾಕ್ಯವನ್ನು ಕೇಳುವಾಗ ಬಹಳಷ್ಟು ಯೋಚನೆ ಮಾಡಿ ಈ ವಾಕ್ಯ ಪ್ರಭೇದದಲ್ಲಿ ನಾವು ಕೇಳಬೇಕಾಗುತ್ತದೆ. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತದೆ. ಕೆಲವೊಂದ್ಸಲ ಮಕ್ಳಿಗೆ ಗೊತ್ತಿದ್ರು ನಮಗೆ ಗೊತ್ತಿಲ್ದಂಗೆ ಆಗ್ಬಿಡ್ತವೆ. ಮಕ್ಳಿಗೆ ಮಕ್ಕಳು ಬರ್ದಿದ್ದು ಸರಿ ಇರ್ತೈತಿ, ಮಕ್ಳು ಹೇಳೋದು ಸರಿ ಇರ್ತೈತಿ, ನಮಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಈ ರೀತಿಯಾಗಿ ಆಗಬಾರ್ದು. ಕೆಲವು ಪ್ರಶ್ನೆಗಳನ್ನು ಕೇಳುವಾಗ ಕರೆಕ್ಟಾಗಿ ನೋಡಿಕೊಂಡೇ ಪ್ರಶ್ನೆಗಳನ್ನು ಕೇಳಬೇಕಾಗುತ್ತದೆ. ಅದು ಯಾವ ಕಾಲದಲ್ಲಿದೆ, ಯಾವ ವಾಕ್ಯದಲ್ಲಿದೆ, ಹೇಗೆ ಬರೆದ್ರೆ ಅಂಕ ಸಿಗುತ್ತದೆ, ಹೇಗೆ ಬರಿಬೇಕು ಅನ್ನೋದು ನಾವು ಗೊತ್ತಿದ್ದು ಅದನ್ನು ಆಮೇಲೆ ತೆಗಿಬೇಕಾಗುತ್ತದೆ. ಇಲ್ಲಾಂದ್ರೆ ಅದು ಕಷ್ಟ ಆಗ್ಬಿಡುತ್ತದೆ ಅನ್ನೋದಕ್ಕೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಈ ಒಂದು ವಾಕ್ಯ ಪ್ರಭೇದಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.